Hi friends, welcome back to Ramya live lifestyle channel. So ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಿದ್ದಾರೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇದು ಬುಧವಾರದ ವ್ಲಾಗು. ಸೊ ಬುಧವಾರ ನಾವೆಲ್ಲ ಬ್ಯಾಂಗ್ಳೂರಲ್ಲಿದ್ವು. ಸೊ ಬ್ಯಾಂಗ್ಳೂರಿಂದ ನನ್ನ ತಂಗಿ ಯಜಮಾನ್ರು ನಮ್ಮನ್ನ ನನ್ನ ಮಕ್ಕಳನ್ನೆಲ್ಲ ಬನ್ನೇರ್ಘಟ್ಟ ಫಾರೆಸ್ಟಿಗೆ ಹೋಗುವ ಅಂತ ಹೋಗ್ತಾ ಇದ್ವಿ.
ಅಮ್ಮ ಹೇಳಿದ್ರು ಅಷ್ಟು ಮಾಡಿ. ಅಮ್ಮಗೆ ಹೇಳ್ತೀನಿ.
ಇದೇ ಬನ್ನೇರ್ಘಟ್ಟ ಬಯೋಲಾಜಿಕಲ್ ಪಾರ್ಕು. ಸೊ ನಾವು ನನ್ನ ತಂಗಿಯವ್ರು ಇರೋ ಮನೆಯಿಂದ ಇಲ್ಲಿಗೆ one and half hour journey ಆಗ್ಬೋದು. ಸೊ ಇಲ್ಲಿಗೆ ಬಂದ್ವು, ನಾವು ಟಿಕೆಟ್ ತೊಗೊಂಡ್ವು. ಟಿಕೆಟ್ ನಾವಿಲ್ಲಿ ಸಫಾರಿ ಮತ್ತು ಝೂ ಎರಡಕ್ಕೂ ಸೇರಿಸಿ ತೊಗೊಂಡ್ವು. ಸಫಾರಿಗೆ ಹೋಗ್ಲಿಕ್ಕೆ ಈ ಥರ ವೆಯ್ಟ್ ಮಾಡಬೇಕು, ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಕಳಿಸ್ತಾರೆ.
ಏ ಪಾಪ, ಎಂಬುದು ಕತ್ವಿ ಕತ್ತೈತಿ.
ಸೊ ಇಲ್ಲಿ ನನ್ನ ಮಕ್ಳ ಜೊತೆ ವೆಯ್ಟ್ ಮಾಡ್ತಿದ್ವು. ಇಲ್ಲಿ ನನ್ನ ಮಗಳಿಗೂ ಸೇರಿಸಿ ಟಿಕೆಟ್ ತೊಗೊಂಡಿದ್ದೀವಿ. ಇದು ಸಫಾರಿಗೆ ಇಲ್ಲಿ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ವಿತ್ ಎ ಸಿ ಬಸ್ಸು ಇದೆ, ನಾನ್ ಎ ನಾನ್ ಎ ಸಿನಿದೆ. ನಾವು ನಾನ್ ಎ ಸಿ ಬಸ್ಸಿಗೆ ಅಂತ ಹೋದ್ವು. ಇಲ್ಲೆಲ್ಲ ಅನಿಮಲ್ಸ್ ಎಲ್ಲ ಇದೆ. ಸೊ ನಾವು ಸ್ಟಾರ್ಟಿಂಗ್ ನೋಡಿದಾಗ್ಲೇ ಜಿಂಕೆಗಳೆಲ್ಲ ಇರ್ತಿದ್ವು. ನನ್ನ ಮಗಳು ಹಂಗೆ ಕೇಳ್ತಾ ಎಕ್ಸ್ಪ್ಲೈನ್ ಮಾಡ್ಕೊತಾ ಹೋಗ್ತಾ ಇದ್ದೋ. ಸೊ ಇಲ್ಲಿ ನಾನ್ ಎ ಸಿ ಬಸ್ಸೇ ಬೆಟರ್ ಅನಿಸುತ್ತೆ ನಾನು ಹೇಳೋ ಪ್ರಕಾರ. ಸೊ ಎ ಸಿ ಬಸ್ಸಲ್ಲಿ ಗಾಳಿ ಬರಲ್ಲ, ನೋಡಲಿಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಕೆಲವರಿಗೆ ಎ ಸಿ ಬಸ್ ಆಗೋದಿಲ್ಲ. ಸೊ ಹಾಗಾಗಿ ನಾವು ಹೇಳೋದಾದ್ರೆ ನಾನ್ ಎ ಸಿಗೆ ಹೋಗಬೇಕು. ಇಲ್ಲಿ ಪಿಕಾಕೆಲ್ಲ ಹೋಗ್ತಾ ಇತ್ತು. ಹಾಗೆಯೇ ನನ್ನ ಮಗಳು ಎಲ್ಲ ಕೇಳ್ತಿದ್ಲು, ಎಕ್ಸ್ಪ್ಲೈನ್ ಮಾಡ್ತೆ. ನನ್ನ ಮಗಳು ನನ್ನ ಮಗ ಇಬ್ಬರು ತುಂಬ ಎಂಜಾಯ್ ಮಾಡಿದ್ರು. ಹುಲಿ ಸಿಂಹಗಳೆಲ್ಲ ಇದ್ವು, ತುಂಬ ಅನಿಮಲ್ಸ್ ಇದೆ. ಇಲ್ಲಿ ಸಿಂಹ ನೋಡಿ ಪಕ್ಕದಲ್ಲೇನೆ ಮಲಗಿದೆ. ಸೊ ನಾವು ನೋಡಿದಾಗ ಏನೋ ಭಯ ಅನ್ನಿಸ್ತಿತ್ತು. ಬಟ್ ಇಲ್ಲಿ ಎಲ್ಲ ಫುಲ್ ಬಸ್ ಎಲ್ಲ ಫುಲ್ ಕವರ್ ಮಾಡಿದ್ರು. ಚಿಕ್ಕ ಚಿಕ್ಕ ಅನಿಮಲ್ಸ್ ಎಲ್ಲ ಇದ್ವು.
ನಮ್ಗೆ ಇಷ್ಟ ಆಗತ್ತೆ, ಅದಕ್ಕೆ ಬರ್ತೀವಿ, ನೀನ್ ಬರ್ಬೇಡ.
ನನ್ನ ಮಗಳು ತುಂಬ ಖುಷಿಯಾಗಿತ್ತು, ಮಾತಾಡ್ಕೊಂಡು ಹೇಳ್ಕೊ ಹೋದ್ಲು. ನೆಕ್ಸ್ಟ್ ಬರೋಣ ಅಮ್ಮ ಅಂತ ಅಂದ್ಕೊಂಡು ತುಂಬ ಮಕ್ಕಳು ಮಾತ್ರ ತುಂಬ ಎಂಜಾಯ್ ಮಾಡ್ತಿದ್ವು.
ನಾನ್ ಬಂದ್ರೆ ನೀನ್ ಯಾಕೆ ಬರ್ತೀಯ? ನಿಂಗೆ ಇಷ್ಟ ಇದ್ರೆ ಮಾತ್ರ ಬರ್ಬೇಕು. ಆ ಈಗ ಇಷ್ಟ ಇಲ್ಲ ಅಂದಲ್ಲ, ಈಗ ಏನೇನ್ ನೋಡ್ದೆ ನೀನು?
ಸೊ ಇಲ್ಲಿ ನನ್ನ ಮಗಳಿಗೂ ಟಿಕೆಟ್ ತೊಗೊಂಡ್ರು. ನನ್ನ ಮಗಳಿಗೆ ತ್ರೀ ಫಿಫ್ಟಿ ರುಪೀಸ್ ಏನೋ ಆಯಿತು. ಚಿಕ್ಕ ಮಕ್ಕಳು ಅಂದರೆ ನನ್ನ ಮಗಳು ಐದರಿಂದ ಹನ್ನೆರಡು ವರ್ಷದ ಮಕ್ಕಳಿಗೆ ತ್ರೀ ಫಿಫ್ಟಿ ರುಪೀಸ್ ಇರುತ್ತೆ.
ಹಾ. ಹಾ.
ಇದು ನೆಕ್ಸ್ಟ್ ನಾವು ಅಲ್ಲೆಲ್ಲ ಮುಗಿಸ್ಕೊಂಡು ಝೂಗೆ ಅಂತ ಬಂದ್ವು ಅಲ್ಲೇ. ಸೊ ಝೂಗೆ ಸಪ್ರೇಟು, ಇದಕ್ಕೆ ಸಪ್ರೇಟ್ ಇರುತ್ತೆ. ನಾವು ಎರಡು ಒಟ್ಟಿಗೆ ತೊಗೊಂಡ್ರೆ ದೊಡ್ಡವರಿಗೆ ಪರ್ ಹೆಡ್ ಫೋರ್ ಫಿಫ್ಟಿ ಆಯಿತು. ಇಲ್ಲಿ ಮಕ್ಕಳಿಗೆಲ್ಲ ರಜೆ ಇರೋದ್ರಿಂದ ತುಂಬ ಕ್ರೌಡ್ ಇತ್ತು. ಇಲ್ಲಿ ಒಂದೇನು ಖುಷಿ ಅಂದರೆ ಚೆಕ್ಕಿಂಗ್ ಮಾಡೇ ಒಳಗಡೆ ಬಿಡೋದು. ಸೊ ಏನು ಪ್ಲಾಸ್ಟಿಕ್ ಕವರ್ ಇರುತ್ತೆ, ಒಂದು ಪ್ಲಾಸ್ಟಿಕ್ ಕವರ್ನು ಬಿಡೋದಿಲ್ಲ. ಏನೇ ಬಿಸ್ಕೆಟ್ ಏನೇ ಇರೋ ಸರಿ, ಬಿಸ್ಕೆಟ್ನ ಬ್ಯಾಗು ಏನಿದೆ ನಾವು ತೊಗೊಂಡೋಗಿರ್ತೀವಿ ಆ ಬ್ಯಾಗಿಗೆ ಓಪನ್ ಮಾಡಿ ಹಾಕ್ತಾರೆ.
ಅಮ್ಮ, ವಾಟರ್ ಬಾಟ್ಲ್ ನೋಡಿ, ಕಿತ್ ಬಂದ್ಗಿಂದ್ಬಿಟ್ಟತ್ತು ಅಮ್ಮ.
ಈವನ್ ನಮ್ಮದು ಏನಂದರೆ ನಾವು ಡೈಪರ್ ಏನು ತೊಗೊಂಡೋದ್ವು, ಡೈಪರ್ನು ಅಷ್ಟೇ, ಡೈಪರ್ದು ಕವರ್ನ ಓಪನ್ ಮಾಡಿ ಡೈಪರ್ನ ಬ್ಯಾಗ್ ಹಾಕಿ ಕವರ್ನ ಎಸಿತಾರೆ ಆ ಥರ.
ಒಂದ್ ವಾಟರ್ ಬಾಟ್ಲ್ ನೋಡಿ.
ಸೊ ಇಲ್ಲಿ ಅನಿಮಲ್ಸ್ ಏನೇನಿದೆ ಸೊ ನೋಡ್ತಿದ್ದೀರಲ್ಲ, ಏನು ಮಲಗಿದೆ.
ಎಲ್ಲಿ ನೋಡ್ದಾ? ಹೆಂಗಿತ್ತು? ವಾವ್ ಅಂತ ಹೆಂಗವ? ವಾವ್ ಪಾಪ. ಏನದು?
ಹ? ಹೆಂಗೋಯ್ತೈತವ ನೀರು? ಅಲ್ಲಿ ನೋಡಲಿ, ಅಲ್ಲಿ ನೋಡಿ ಹೆಂಗ್ ಹೋಗ್ತೈತೆ.
ಸೊ ನನ್ನ ಮಗ ಮಗಳಿಬ್ರು ತುಂಬ ಎಂಜಾಯ್ ಮಾಡಿದ್ರು. ಇಲ್ಲಿ ಏನು ಪ್ರಾಣಿಗಳಿದ್ರು ಅದ್ರ ಪಕ್ಕ ಈ ಥರ ಪೋಸ್ಟರ್ಸ್ಗಳಿದ್ವು, ಅಲ್ಲಿ ತಲೆ ಹಾಕಿ ಪಿಕ್ ತಕೊಂಬೋದಿತ್ತು. ನನ್ನ ಮಗನ ಇಲ್ಲಿ ಕರ್ಕೊಂಡು ನಾನು ಹೋಗ್ತಾ ಇದ್ದೆ, ಬಟ್ ಅವ್ನು ಸ್ವಲ್ಪ ಬರ್ಲಿಕ್ಕೆ ಕಷ್ಟಪಡ್ತಿದ್ದ, ಬರಲ್ಲ ನಾನು ಇಲ್ಲೇ ಇರ್ತೀನಿ ಅಂತ. ಆಮೇಲೆ ಇಲ್ಲಿ ಆನೆ ಹತ್ರ ಅಂತೂ ಅವ್ನು ಬರಲೇ ಬರ್ತಾನೆ ಇರಲಿಲ್ಲ. ಆನೆಗಳನ್ನ ಹೋದಾಗ ಕರೆಕ್ಟ್ ಅದೇ ಟೈಮಿಗೆ ಏನಾದರೂ ಅವು ಆಟ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವು. ಸೊ ತುಂಬ ಚೆನ್ನಾಗಿತ್ತು, ಕ್ಯೂಟ್ ಕ್ಯೂಟಾಗಿತ್ತು. ಬಟ್ ಒನ್ ಥಿಂಗ್ ಏನ, ನೀವೇನಾದ್ರು ಇಲ್ಲಿಗೆ ಹೋಗ್ಬೇಕಂದ್ರೆ ಪ್ಲಾಸ್ಟಿಕ್ ಕವರ್ನ ಮಾತ್ರ ಯೂಸ್ ಮಾಡ್ಬೇಡಿ. ವಾಟರ್ ಬಾಟ್ಲನ್ನು ಸಹ ಯೂಸ್ ಮಾಡಬಾರ್ದು. ಪ್ಲಾಸ್ಟಿಕ್ನ ಕುಡಿದ್ಬಿಟ್ಟು ಏನೇ ಜ್ಯೂಸ್ ಏನೇ ತೊಗೊಂಡ್ರು ಅದನ್ನೆಲ್ಲ ಆಚೆ ಹಾಕೋಗ್ಬೋದು. ಸೊ ಇದು ಪಿಕಾಕು ನಮಗೆ ಪೋಸ್ ಕೊಡ್ತಿದೆ ನನಗೆ ಅಂತ ಅನ್ನಿಸ್ತಿತ್ತು. ಸೊ ಇಲ್ಲಿ ಇದೆರಡು ನನ್ನ ಪಿಕಾಕ್ಗಳು. ಸೊ ಅವನು ಫೋಟೋ ತೆಗೆಸ್ದೆ. ಅದಾದಮೇಲೆ ಇಲ್ಲಿ ಹಕ್ಕಿಗಳು ತುಂಬ ಚೆನ್ನಾಗಿ ಕುಯ್ ಕುಯ್ ಸೌಂಡ್ ಮಾಡ್ತಾ ಇದ್ವು. ಎಲ್ಲ ಪ್ರಾಣಿಗಳು ತುಂಬ ಚೆನ್ನಾಗಿದೆ. ಬಟ್ ಇಲ್ಲಿ ಅನಿಮಲ್ಸ್ನ ತುಂಬ ಹತ್ರದಿಂದ ನೋಡ್ಬೋದು. ಅದೆಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವು. ಅಲ್ಲೇ ಮಕ್ಳಿಗೆ ಆಟ ಆಡಲಿಕ್ಕೆ ಅಂತ ಎಲ್ಲ ಉಯ್ಯಾಲೆಗಳಾಗಿರ್ಬೋದು, ಹತ್ಲಿಕ್ಕೆ ತುಂಬ ವೆರೈಟೀಸ್ ಆಫ್ ಆಟ ಸಾಮಾನುಗಳಂತ ಏನಂತೀವಿ ಆಟ ಆಡೋದು ಅದೆಲ್ಲ ಇತ್ತು. ಸೊ ನನ್ನ ಮಕ್ಕಳಿಬ್ಬರು ಆಟ ಆಡಿದ್ವು. ನಾವು ಅಲ್ಲಿಂದ ಎಲ್ಲ ಆಟ ಮುಗಿಸ್ಕೊಂಡು ಹೊರಡೋಷ್ಟೊತ್ತಿಗೆ ಈವ್ನಿಂಗ್ ಒಂದು ನಾಲ್ಕು ಮುಕ್ಕಾಲು ಐದು ಗಂಟೆ ಆಗಿತ್ತು. ಸೊ ಮುಗಿಸ್ಕೊಂಡು ನಾವು ಕಾರಲ್ಲೇ ಹೋಗಿದ್ದರಿಂದ ಮಕ್ಕಳನ್ನೆಲ್ಲ ಆಟ ಆಡಿಸ್ಬಿಟ್ಟು ಮನೆಗೆ ಬಂದವು. ಮನೆಗೆ ಬರುತ್ತಾ ಚಿಕನ್ ತಂದಿದ್ರು. ಸೊ ಚಿಕನ್ ನಾನು ಇಲ್ಲಿ ಚಿಕನ್ ಕರಿ ಮಾಡಿಬಿಟ್ಟು, ಗ್ರೀನ್ ಚಿಕನ್ ಕರಿ ಮಾಡಿಬಿಟ್ಟು ರೊಟ್ಟಿ ಮಾಡಿದ್ದೆ. ಸೊ ಎಲ್ಲ ತಿಂದು ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು, ಆಮೇಲೆಲ್ಲ ಲೇಟ್ ಆಗಿತ್ತು ಆಲ್ರೆಡಿ. ಸೊ ನಮಗೂ ಎಲ್ಲ ಟಯರ್ಡ್ ಆಗಿದ್ದರಿಂದ ನಾವು ಊಟ ಮಾಡಿ ಮಲ್ಕೊಂಡ್ವಿ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೇಗಿತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ಲೀಸ್ ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.